ಅದಕ್ಕಾಗಿ ನಿಮ್ಮೆಲ್ಲರ ಜೊತೆಗೆ ನಾವು ಕೂಡ ಸೇರ್ತೇವೆ. ಎಲ್ಲರೂ ಒಟ್ಟಾಗಿ ಊರೆಲ್ಲ. Thank you, ಧನ್ಯವಾದ. ಇವತ್ತು ಇವತ್ತು ಎಲ್ಲ ಮುಖಂಡೆಯಲ್ಲಿ Congress ಮುಕ್ತ ಖೇಮಲಾಪುರದಲ್ಲಿ Congress ಮುಕ್ತ ಖೇಮಲಾಪುರ ಗ್ರಾಮ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಗ್ರಾಮ. ಯಾವುದಾದರೂ Congress ಮುಕ್ತ ಗ್ರಾಮ ಅನ್ನುವಂತಹ ಹೆಗ್ಗಳಿಕೆ, ಕೀರ್ತಿ, ಗೌರವ ಇದ್ರೆ ಅದು ಖೇಮಲಾಪುರಕ್ಕೆ ಅಂತ ಹೇಳ್ತಾ, ಬಹಳಷ್ಟು ಜನ ಬಹಳಷ್ಟು ಜನ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಸನ್ಮಾನ್ಯ ಸುನೀಲ್ ಗೌಡ ಪಾಟೀಲ್ ಅವರ ಮುಂದಾಳತ್ವದಲ್ಲಿ ಸಿದ್ದಪ್ಪ ದೂಪ್ತಾಳ್ ಅವರು, ಬಸವರಾಜ ನವಲಾಳ್ ಅವರು, ಚಿದಾನಂದ ವಡ್ಡಿ ಅವರು, ನಿಂಗಪ್ಪ ಕೂಳಿ ಅವರು, ರಮೇಶ್ ಕಾಂಬ್ಳೆ ಅವರು, ಕಾಶಿಂ ಪೆಂಡಾರೆ ಅವರು, ಶಂಕರ್ ದುಂಡಪ್ಪ ದುಬ್ದಾಳೆ ಅವರು, ಸದಾಶಿವ ವಡ್ಲಿ ಅವರು, ಧನಪಾಲ್ ದಾನವಡೆ ಅವರು, ಸುಭಾಷ್ ದೂಬ್ದಾಳ್ ಅವರು, ಮಲ್ಲಪ್ಪ ಕಡಕಬಾವಿ ಅವರು, ರವೀಶ್ ಚೌಲಾ ಅವರು, ಶಿವಾಗರ್ ಅವರು, ಎಲ್ಲ ಎಷ್ಟು ಎಷ್ಟು ಹಾ ಅಲ್ಲಿ ಮಾಡ್ತಾರೆ ಅವರು. ಶಿವಾನಂದ ಸಂಕೇಶ್ವರ್ ಅವರು, ಭರತೇಶ್ ಕಲಬರ್ಗಿ ಅವರು, ದೇವೇಂದ್ರ ಕಲಬರ್ಗಿ ಅವರು, ಶಿವಾನಂದ ಕಂಬಾರ್ ಅವರು, ಮಹಾದೇವ್ ಇಟ್ಟಾರ್ ಅವರು, ತಂಡಪ್ಪ ಗುಡೋಡಿಗೆ ಅವರು, ಲಕ್ಷ್ಮಣ ಚಿಟ್ಟಿ ಅವರು, ಜ್ಞಾನೇಶ್ವರ್ ಚೌದಪ್ಪ ಕೂಳಿ ಅವರು, ಕುಮಾರ್ ಸಿದ್ದಾಪುರ್ ಅವರು, ಮಹಾದೇವ್ ಚೌಕಿದ್ರಿ ಅವ್ರ ಬಾಯಿಗೆ ಒಂದ್ ಸ್ವಲ್ಪ ಫೆವಿಕ್ವಿಕ್ ಹಾಕಿಬಿಟ್ರೆ, ರಾಜು ಚನ್ನನ್ನವರ್, ಬ್ರಹ್ಮಾನಂದ ಕಂಬಾರ್, ವಿನೋದ್ ಕಂಬಾರ್, ಅಶೋಕ್ ಸುನೀಲ್ ಅಂಬಿ ಅವರು, ಭುಜಪ್ಪ ಕುಳಲಿ ಅವರು, ಸಿದ್ದಪ್ಪ ಕುಡಿಚಿ ಅವರು, ಪರಶುರಾಮ್ ಚೂರಿ ಅವರು, ಲಕ್ಷ್ಮಣ ಚೌಕ್, ಮಹೇಶ್ ಚೌಗ್ಲಾ, ಸದಾಶಿವ ಗುಡೋಡಿಗಿ, ಸುರೇಕೇಶ್ವರ ಪರಗೌಡ ವಟ್ರಾವಿ, ರಮೇಶ್ ಸಾರಥಿ, ಶ್ರೀಶೈಲ್ ಕುಂಬಾರ ಮುಂತಾದಂತಹ ಎಲ್ಲ.